ಪಾಣಿ ರದ್ದು ಮಾಡಿದ್ದಾರೆ DC ಆಫೀಸರು ಅವ್ರು ಸೇರಿಕೊಂಡು. ದಯಮಾಡಿ ನಾಳೆ ನಾಡ್ದ್ರ ಒಳಗಡೆ ನಮಗೆ ಆ ಪಾಣಿ ಮತ್ತೆ ರಿಕವರ್ ಆಗಿ ಕಂಪ್ಯೂಟರೈಸ್ ಪಾಣಿ ಬರಬೇಕು. ಹಕ್ಕುಪತ್ರ ರದ್ದಾಗಿದೆ, ಅದನ್ನು ರಿಕವರ್ ಆಗಬೇಕು. ಇಲ್ಲಾಂದರೆ DC office ಮುಂದೆ ಅಹೋರಾತ್ರಿ ಧರಣಿ ಮಾಡ್ತೀವಿ. ಮತ್ತು DC ಆಫೀಸಿಗೆ ಬೀಗ ಜಡ್ದು ಮುಂದೆ ಏನಾದರೂ ರಕ್ತಪಾತ ಆಗಲಿ ಏನೇ ಆಗಲಿ ನಾವು ನೋಡೋಣ, ಅದಕ್ಕೆ ಸಿದ್ಧ ಇದ್ದೀವಿ. ಇದನ್ನು DC ಅವ್ರ ಮನಗಂಡು ಮುಂದಿನ ಕ್ರಮ ಜರುಗಿಸಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀನಿ. ಹಕ್ಕುಪತ್ರ 2023ರಲ್ಲಿ ಕೊಟ್ಟಿದ್ದಾರೆ, 2024ರಲ್ಲೇ ವಜಾ ಮಾಡಿರ್ತಾರೆ. ಅಂದರೆ ಒಂದೇ ವರ್ಷಕ್ಕೆ. ಇದೇ ಅರಣ್ಯ ಇಲಾಖೆಯವರು ಏನೇ ಒಂದು ಸಣ್ಣ ಅರ್ಜಿ ಕೊಟ್ಟ ತಕ್ಷಣ ಅವ್ರ ಪರವಾಗಿ ಪಟ್ಟಂತ ಮಾಡಿಬಿಡ್ತಾರೆ. ರೈತರು ದೇಶದ ಬೆನ್ನೆಲುಬು ಅಂತಾರೆ ಸುಮ್ಮನೆ ಬೊಗಳೆಗೆ. ಈ ದೇಶದಲ್ಲಿ ರೈತರು ಅನ್ನ ಬೆಳಿಲಿಲ್ಲ ಅಂದರೆ ಮಣ್ಣು ತಿನ್ಬೇಕಾಗತ್ತೆ ಇವರು. ಮಣ್ಣು AC ಆಫೀಸಲ್ಲಿ ಕೂತ್ಕೊಂಡು ಮಾತಾಡೋದಲ್ಲ, ಬರಬೇಕು, ಕೆಸರಲ್ಲಿ ಕಾಲಿಡಬೇಕು, ಗೊತ್ತಾಗತ್ತೆ ಇವರಿಗೆ ಏನು ಎತ್ತ ಅಂತ. ಹಾಗಾಗಿ ದಯಮಾಡಿ ರೈತರಿಗೆ ಅನ್ಯಾಯ ಆಗದೆ ಇರೋ ಥರ DC ಅವರು ಇದನ್ನು ಪೂರಕವಾಗಿ ತಗೋಬೇಕು ಅಂತ ನನ್ನ ಈ ಮೂಲಕ ಮನವಿ.
ನಮಸ್ತೆ, ನಮ್ಮ ಕುಂಚನಹಳ್ಳಿ ಗ್ರಾಮದವರು. ಸುಮಾರು 20-30 ವರ್ಷದಿಂದ ನಾವು ಜಮೀನು ಮಾಡ್ಕೊಂಬಂದಿದ್ವಿ. ಹಕ್ಕುಪತ್ರನೂ ಸರ್ಕಾರದಿಂದ ಕೊಟ್ಟಿದ್ದರು. ಈಗ ಏಕಾಏಕಿ ಬಂದು ಫಾರೆಸ್ಟ್ನವರು ನಮಗೆ ನೋಟಿಸ್ ಕಳ್ಸ್ಯಾರೆ. ಏನಕ್ಕೆ ನೋಟಿಸ್ ಕಳ್ಸ್ಯಾರೆ ಅಂದರೆ, ನಮ್ಮ ಜಮೀನನ್ನು ನಿಮ್ಮದು ಫಾರೆಸ್ಟ್ ಅಂತ ಬರುತ್ತಂತ ನಮಗೆ ನೋಟಿಸ್ ಕೊಟ್ಟಿದ್ದಾರೆ. ಇವ್ರು ಯಾಕೆ ನೋಟಿಸ್ ಕೊಟ್ಟಿದ್ದಾರೆ ಅಂದರೆ, ನಾವು ಸುಮಾರು ಒಂದು 20-25 ವರ್ಷದಿಂದ ಜಮೀನು ಮಾಡ್ಕೊಂಬಂದಿದ್ವಿ. ಅದು ರೆವೆನ್ಯೂ ಜಮೀನಲ್ಲಿ ಮಾಡ್ಕೊಂಬಂದಿದ್ವಿ. ಇವರು ಈಗ ಬಂದು ನಮ್ಮ ಫಾರೆಸ್ಟಿಗೆ ಸೇರುತ್ತೆ ನಿಮ್ಮ ಜಮೀನಂತ ಇದು ಮಾಡಿ ನಮಗೆಲ್ಲ ರೈತರಿಗೆಲ್ಲ ಒಕ್ಕಲು ಬೀಸಿದ್ದಾರೆ. ಇವರಿಗೆ ಫಾರೆಸ್ಟು ಹಾಗೂ ಸರ್ಕಾರಕ್ಕೆ ಧಿಕ್ಕಾರ ಅಂತ ಮಾಡಿ ಮಾಡಿದ್ ಮತ್ತೆ ಸರ್, ಫಾರೆಸ್ಟ್ ಆಫೀಸ್ 2 ವರ್ಷದ ಹಿಂದೆನೂ ಬಂದಿದೆ. ಆಮೇಲೆ ಈಗ ಒಂದು ತಿಂಗಳಿಂದನೂ ಬರ್ತಿದೆ ಸರ್, ನಮಗೆ ಫಾರೆಸ್ಟ್ ನೋಟಿಸ್ ಬರ್ತಿದೆ. ನಾವು ಲಾಯರಿಗೂ ಇದು ಮಾಡಿದ್ವಿ. ಈಗ ಜಿಲ್ಲಾಧಿಕಾರಿಗಳು ಏನಂತಿದ್ದಾರೆ, AC ಸಾಹೇಬರು, DC ಸಾಹೇಬರು ಏನಂತಿದ್ದಾರೆ, ಇದು ನಿಮಗೆಲ್ಲ ನಾವು ಇದು ಮಾಡ್ತಿದ್ದೀವಿ, ನಿಮಗೆ ನೋಟಿಸ್ ಕಳಿಸಿದ್ವಿ ಅಂತ ಇದು ಮಾಡ್ತಿದ್ದಾರೆ ಸರ್. ನಮಗೆ ಸರ್ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹೇಳಿದ್ವಿ, ಅದು ಉಡಾಫೆ ಉತ್ತರ ಕೊಡ್ತಿದ್ದಾರೆ ಅವರು. ಅವರು ಎಲೆಕ್ಷನ್ ಮಿಂತ ಮೊದಲು ಹಾಂ ಇಲ್ಲ ಮಾಡಿಕೊಡ್ತೀವಿ, ಇದ್ರದ್ದು ಬಗ್ಗೆ ಯಾವುದೂ ಇದು ಮಾಡಲ್ಲ, ನೋಟಿಸನ್ನು ಕಳಿಸಲ್ಲ, ಇದ್ರ ಬಗ್ಗೆ ನಾವು ಮುಖ್ಯಮಂತ್ರಿ ಹತ್ರ ಮಾತಾಡ್ತೀವಿ, ಆಮೇಲೆ ಕಂದಾಯ ಸಚಿವರ ಹತ್ರ ಮಾತಾಡ್ತೀವಿ ಅಂತ ಹೇಳಿದ್ರು. ಈಗ ಮೊನ್ನೆ ಭೇಟಿಯಾಗ ಹೋದಾಗ ಅವ್ರು ಏನಂತಾರೆ ಅಂದರೆ, ಉಡಾಫೆ ಅಂದರೆ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ಇದು ಹೈಕೋರ್ಟಿಂದ ಆದೇಶ ಬಂದಿದೆ, ನಾವೇನು ಮಾಡೋಕ್ಕಾಗಲ್ಲ, ಜಿಲ್ಲಾಧಿಕಾರಿಗಳು ಹೇಳ್ತಾರೆ, ಆಮೇಲೆ ಉಪವಿಭಾಗಾಧಿಕಾರಿಗಳು ಇದೇ ರೀತಿ ಹೇಳ್ತಿದ್ದಾರೆ ಸರ್. ಇವ್ರು ಏನಂದರೆ ಸರ್, ಇದ್ದ ದೊಡ್ಡ ದೊಡ್ಡ ರಾಜಕಾರಣಿಗಳ ಬಗ್ಗೆ ಹೇಳಲ್ಲ, ರೈತರು ಯಾರು ಇರ್ತಾರೆ ನೋಡಿ, ಎಂಥವರಿಗೆ ಎಷ್ಟು ಜನ ಸರ್, ಎಷ್ಟೋ ಇವರು ರಾಜಕೀಯದವರು ಎಷ್ಟೋ ಜಮೀನುಗಳು ಹೊಡೆದು ಇದು ಮಾಡ್ತಾರೆ, ಅಂಥವ್ರಿಗೆ ಯಾರೂ ಕೈ ಮುಟ್ಟಲ್ಲ ಸರ್. ಈ ಬಡವರಿಗೆ ಈ ಥರ ಮಾಡೋದು ಸರ್ ಇವರು.
ಸರ್, ಸಗ್ರ ಆಕರಿಗೆ ನಮಗೆ ಹಕ್ಕುಪತ್ರ ಕೊಟ್ಟಿದ್ದವರಿಗೆ ಪಾಣಿ ನಮ್ಮ ಇದ್ರ ಮೇಲೆ ಆಗಬೇಕು. ಆಮೇಲೆ ಈ ಥರ ನಮ್ಮ ಒಂದೇ ಜಿಲ್ಲೆ ಅಲ್ಲ, ಎಲ್ಲ ಜಿಲ್ಲೆಗಳಿಗೂ ಈ ಥರದ ಪ್ರಾಬ್ಲಮ್ ಆಗ್ತಿದೆ ಸರ್. ನಮಗೆ ನ್ಯಾಯ ಸಿಗಬೇಕು. ಆಮೇಲೆ ನಮ್ಮ ಹೆಸರಿಗೆಲ್ಲ ಪಾಣಿ ಆಗಬೇಕು. ನಾವು ಅದ್ರ ಏನು ಗೊತ್ತಾ ಸರ್, ನಾವು ಅದೇ ಹಕ್ಕು ಪತ್ರ ಕೊಟ್ಟು ನಾವೆಲ್ಲ ಲೋನ್ ಅಪ್ಲೈ ಮಾಡಿದ್ವಿ, ಬ್ಯಾಂಕಲ್ಲಿ ದುಡ್ಡು ಅಪ್ಲೈ ಮಾಡಿದ್ವಿ ಸರ್, ಎಲ್ಲ ಏನೇನಕ್ಕೋ ಇದು ಮಾಡಿದ್ವಿ ಸರ್. ನಮಗೆ ಭೂಮಿ ಹೋಗ್ಬಿಟ್ರೆ ನಮಗೇನು ಪ್ರಾಬ್ಲಮ್ ಆಗುತ್ತೆ ಸರ್. ಈಗ ನಾವೆಲ್ಲಿ ವಿಷ ಕುಡ್ದು ಸಾಯ್ಬೇಕು ಸರ್ ನಮಗೆ. ಅದಕ್ಕೆ ನಾವು ಸರ್ಕಾರಕ್ಕೆ ನಮ್ಮಿಂದ ಸರ್ ಅವ್ರಿಗೆ ಹಿಡೀ ಶಾಪ ಹಾಕ್ತೀವಿ ಸರ್.
ಸುಮಾರು ಒಂದು 50-60 ವರ್ಷಗಳಿಂದ ನಾವು ಜಮೀನನ್ನು ಉಳುಮೆ ಮಾಡ್ಕೊತ ಬಂದಿದ್ದೀವಿ. ತದನಂತರ ಫಾರಂ ನಂಬರ್ 50, 53ಯನ್ನು ಅರ್ಜಿ ಕೂಡ ಸಲ್ಲಿಸಿದ್ದೀವಿ. ಆಮೇಲೆ ನಮ್ಮನ್ನು ಹೀಗೆ ಮೊನ್ನೆ ಮೊನ್ನೆ ನಮ್ಮ ನಮ್ಮ ತಂದೆ ಕಾಲದಿಂದಲೂ ಅವರಿಗೆ ಅಷ್ಟು ವಿದ್ಯಾವಂತರಲ್ಲ, ಹಾಗಾಗಿ ನಾವು ಈ ಮನೆ ಮನೆ ಓಡಾಡಿ ಇದನ್ನು ಜಮೀನು ಮಂಜೂರು ಮಾಡಿಸ್ಕೊಂಡಿದ್ದೀವಿ. ಈಗ ಯಾವುದೋ ರಾಜ ಮಹಾರಾಜರ ಕಾಲದ ನೋಟಿಫಿಕೇಷನ್ ಇಟ್ಕೊಂಡು 1909, 1905 ಅದನ್ನು ಹೋಗಿ ಈಗ ಇಂಡೀಕರಣ ಮಾಡಿ ಇರೋವಂಥ ಜಮೀನೆಲ್ಲ ವಜಾ ಮಾಡಿದರೆ ನಾವು ರೈತರು ಎಲ್ಲಿಗೆ ಹೋಗಬೇಕು ಸರ್? ಮತ್ತು ಸರ್ ಏನಾಗ್ತಿದೆ ಅಂದರೆ ವಿನಾಕಾರಣ ನಮ್ಮನ್ನೇ ತೊಂದರೆ ಕೊಡ್ತಾರೆ ಇವರು. ಅಂದರೆ ಒಂದು ಎಕರೆ 2 ಎಕರೆ ಜೀವನ ಉಪಯೋಗಕ್ಕೋಸ್ಕರ ಮಾಡೋವಂಥವ್ರಿಗೆ ತೊಂದರೆ ಕೊಡ್ತಾರೆ. ಸಾವಿರಾರು ಹೆಕ್ಟೇರ್ ಗಟ್ಟಲೆ ಮರ್ತಂಥ ರಾಜಕಾರಣಿಗಳಿಗೆ ಯಾರೂ ತೊಂದರೆ ಕೊಡಲ್ಲ. ಅಂದರೆ ನಮಗೆ ಅಂತ ಸರ್ ಉಡಾಫೆ ಉತ್ತರ ಕೊಡ್ತಾರೆ. ಮೊದಲಿಗೆ ರಾಜಕಾರಣಿಗಳು ಏನಂದರು, ಇದೇ ಜಿಲ್ಲಾ ಉಸ್ತುವಾರಿ ಸಚಿವರು ಮೊದಲಿಗೆ ನಿಮ್ಮ ಜಮೀನನ್ನು ಸಮಸ್ಯೆಯನ್ನು ಬಗೆಹರಿಸ್ತೀನಿ ಅಂತ ಹೇಳಿದ್ರು. ಇದೇ ಸಂಸದರು ಕೂಡ ಅಂದರು, ಶಾಸಕರು ಕೂಡ ಅಂದರು. ಈಗ ಹೇಗೆ ಕೇಳೋಕೆ ಹೋದರೆ ಅದು ಕೋರ್ಟ್ ಆದೇಶ ಇದೆ, ಅದಿದೆ ಅಂತ ಹೇಳ್ತಾರೆ. ಅಂದರೆ ಇವರನ್ನು ಬಗೆಹರಿಸೋ ಇದು ಮನೋಭಾವನೆ ಇಲ್ಲ ಅಂತ ಸರ್ ಇವ್ರ ಹತ್ರ. ಸರ್ ಸರ್ಕಾರಕ್ಕೆ ಪುನಃ ಮತ್ತೆ ಯಥಾಸ್ಥಿತ ನಮ್ಮಲ್ಲಿ ಪಾಣಿ ಮಾಡಿಕೊಡ್ಬೇಕು ಅಂತ ನಾವು ಸರ್ಕಾರಕ್ಕೆ ಆಗ್ರಹ ಮಾಡ್ಕೊತೀವಿ. ಸರ್ಕಾರಕ್ಕೆ ಕೇಳ್ಕೊಳ್ಳೋದಷ್ಟೇ ಸರ್. ಸರ್ ನಾವು SC ST ವರ್ಗದವರು, ನಾವು ತೀರಾ ಬಡ ಕುಟ ಜಮೀನು ಬಿಟ್ಟರೆ ನಮಗೆ ಏನೂ ಇಲ್ಲ ಸರ್ ಜೀವನ ಮಾಡೋಕ್ಕೆ. ಆ ಜಮೀನನ್ನು ಜೀವನ ಮಾಡ್ಕೊಂಡು ಇಲ್ಲಾಂದರೆ ನಾವು ಅಲೆಮಾರಿ ಥರ ನಾವು ಬೇರೆ ಕಡೆ ಹೋಗಬೇಕಾಗತ್ತೆ.
ನನ್ನ ಹೆಸರು ಸಂತೋಷ್ ನಾಯಕ್ ಅಂತ, ಕುಂಚನಹಳ್ಳಿ ಗ್ರಾಮಸ್ಥರು. ನಾವು ನಮ್ಮ ಮುತ್ತಾತ ಕಾಲದಿಂದ ನಮಗೆ ಬಂದಿರೋ ಜಮೀನುಗಳಿಗೆ ಸಾಗುವಳಿ ಮಾಡ್ಕೊಂಡು ಈಗ 2023ರಲ್ಲಿ ನಾವು ಹಕ್ಕುಪತ್ರ ಪಡ್ಕೊಂಡಿರ್ತೀವಿ. ಆ ಹಕ್ಕುಪತ್ರನೂ ಪಡ್ಕೊಂಡು ನಂತರ ನಾವು ಪಾಣಿನೂ ಮಾಡ್ಕೊಂಡಿರ್ತೀವಿ. ಈಗ 2024ರಲ್ಲಿ ತದನಂತರ ಏಕಾಏಕಿ ಈ ಸಾಕ್ಷಿಲ್ದಾರ್ಗಳ ನಡುವೆ ಏನೋ ವೈಷಮ್ಯ ಇಟ್ಕೊಂಡು ನಮ್ಮ ರೈತರನ್ನ ಬಲಿ ಮಾಡೋಕ್ಕೆ ನಮ್ಮ ಪಾಣಿಗಳನ್ನ ಇವ್ರು ವಜಾ ಮಾಡಿದ್ದಾರೆ. ಇವ್ರು ಏನು ಮಾಡಿದ್ದಾರೆ ಅಂತ ನಮಗೆ ಸರಿಯಾಗಿ ಮಾಹಿತಿನೂ ಕೂಡ ಕೊಡ್ತಿಲ್ಲ. ಇದಕ್ಕೆ AC ಅವ್ರ ಹತ್ರನೂ ನಾವು ಅಫೀಲ್ ಹೋಗಿ AC ಸ್ಟೇನೂ ತಗೊಂಡ್ವಿ, AC ಅವ್ರು ವಜಾನೂ ಮಾಡಿದ್ದಾರೆ. ತದನಂತರ ನಾವು DC ಅವ್ರ ಹತ್ರನೂ ಹೋಗಿದ್ದೀವಿ, DC ಅವ್ರ ಹತ್ರ ಅಫೀಲು ಹಾಕಿದ್ದೀವಿ, ಅವ್ರ ಹತ್ರ ಮನವರಿಕೆನೂ ಮಾಡಿದ್ದೀವಿ. ಅವರು ಕೂಡ ಇದನ್ನು ಯಾವುದೇ ರೀತಿಯ ಸ್ಪಂದನೆ ಮಾಡ್ತಿಲ್ಲ. ದಯವಿಟ್ಟು ನಾವು DC ಅವರಿಗೂ ಮನವಿ ಮಾಡ್ಕೊತೀವಿ, ಇದನ್ನು ತಾವು ಸ್ವಲ್ಪ ದಯವಿಟ್ಟು ಗಮನದಲ್ಲಿ ಇಟ್ಟುಕೊಂಡು ನಮ್ಮ ಪಾಣಿಗಳನ್ನು ಮತ್ತೆ ರಿಕವರ್ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ನಾವು ಮನವಿ ಕೂಡ ಮಾಡ್ಕೊತೀನಿ. ನಾನು ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡ್ತೀವಿ. ಈ ರೈತರ ಹೋರಾಟದಲ್ಲಿ ತಾವು ಇದನ್ನು ಮುನ್ನೆಚ್ಚರಿಕೆ ಅಂತ ತಿಳ್ಕೊಂಡು ರೈತರನ್ನ ಪಾಣಿನ ಮತ್ತು ಅದರ ಹಕ್ಕುಪತ್ರನ ಏನು ಮುಂದೆ ಹಿಂದೆ ಏನಿತ್ತು ಅದೇ ಥರ ಯಥಾಸ್ಥಿತಿಗೆ ತಂದುಕೊಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತೀವಿ. ಇಲ್ಲವಾದಲ್ಲಿ DC ಕಚೇರಿಗೆ ನಾವು ಬೀಗ ಹಾಕಿ ಇದಕ್ಕೆ ರಕ್ತಪಾತ ಆದರೂ ಅಲ್ಲ, ಇಲ್ಲೇ ವಿಷದ ಬಾಟ್ಲಿ ತಗೊಂಡು ನಾವು ಬೇಕಾದರೂ ಕುಡಿಯೋಕ್ಕೂ ನಾವು ಸಿದ್ಧವಾಗಿದ್ದೀವಿ. ನಾವು ಯಾಕಂದರೆ ನಮಗೆ ಭೂಮಿಯೇ ಹಕ್ಕು, ನಮಗೆ ಭೂಮಿಯೇ ನಮ್ಮ ತಾಯಿ, ನಮಗೆ ಅದನ್ನು ಬಿಟ್ಟರೆ ಜೀವನನೇ ಇಲ್ಲ ಅಂತ ನಾನು ಸರ್ಕಾರಕ್ಕೆ ಎಚ್ಚರಿಕೆ ನೀಡ್ತಾ ಇದ್ದೀನಿ.
ಸರ್, ನನ್ನ ಹೆಸರು ನಾಗೇಶ್ ನಾಯಕ ಅಂತ, ಕುಂಚನಹಳ್ಳಿ ಗ್ರಾಮದವನು. ಸರ್, ನಾವು ಸುಮಾರು ಒಂದು 25-30 ವರ್ಷದಿಂದ ಸಾಗುವಳಿ ಮಾಡ್ಕೊತ ಬಂದಿದ್ದೀವಿ. ಈಗ ನಮ್ಮ ತಂದೆ ಕಾಲದಿಂದ ಅವರು ಮಾಡ್ಕೊತ ಬಂದಿದ್ದಾರೆ. ಅವರು ಫಾರಂ 53ನಲ್ಲಿ ಅರ್ಜಿ ಹಾಕ್ಕೊಂಡಿದ್ದು. ಆ ಅರ್ಜಿ ಮೇಲೆ ನಾವು ಏನೋ ಅಪ್ಪೀಲು ಗೀಪೀಲ್ ತೊಗೊಂಡು ಅದನ್ನು ಪಾಣಿ ಹಕ್ಕುಪತ್ರ ತೊಗೊಂಡಿದ್ವಿ. ಈಗ ಮೊನ್ನೆ ಈ ರೀಸೆಂಟಾಗಿ ಒಂದು 6 ತಿಂಗಳ ಹಿಂದೆ ಈಗೆಲ್ಲ ರದ್ದು ಮಾಡಿದ್ದಾರೆ. ಹಕ್ಕುಪತ್ರ ಪಾಣಿ ಎಲ್ಲ ರದ್ದು ಮಾಡಿದ್ದಾರೆ. ನಮಗೆ ಭೂಮಿ ಇರೋದೇ ಅದು. ಆ ಭೂಮಿ ಬಿಟ್ಟೆ ಯಾವ ಇದು ಇಲ್ಲ ನಮಗೆ. ಭೂಮಿ ಮೇಲೆ ಜೀವನ ಮಾಡ್ತಾ ಇರೋದು. ಅದನ್ನು ಕಿತ್ಕೊಂಡ್ಬಿಟ್ರೆ ನಾವು ಏನು ಇಸ ಕುಡಿಬೇಕಾ? ಈ ಸರ್ಕಾರ ಅಥವಾ ನಮ್ಮ ರೈತರ ಮೇಲೆ ಏನು ಕರುಣೆನೇ ಇಲ್ವಾ? ಈ ಅರಣ್ಯದಲ್ಲಿ ಎಲ್ಲ ಅರಣ್ಯದಾಗೆ ಸಂಬಂಧಪಟ್ಟಬೇಕಾದ್ರೆ ನಮಗೆ ಅತ್ತಿಗೆ ಸರ್ಕಾರ ಈ ಓಟು ಅದು ಇದು ಅಂತ ಇದು ಮಾಡಿಕೊಡ್ತಾರೆ. ಹಾಂ, ಅದೇ ನಾವು ಯಾಕೆ ಓಟ್ ಹಾಕ್ಬೇಕು ಇವರಿಗೆ? ಓಟ್ ಹಾಕ್ಬೇಕಂತ ಏನಿದೆ ನಮಗೆ? ಎಲ್ಲ ಅರಣ್ಯದವ್ರ ಹತ್ರನೇ ಮಾಡಿಸ್ಕೋಬೇಕು ಎಲ್ಲ. ನಮ್ಮ ಹತ್ರ ಏನಿದೆ ಅಂತ ಮಾಡಿಕೊಡ್ತಾರೆ? ನಮ್ಮಿಂದ ಏನೂ ಅನುಕೂಲನೇ ಇಲ್ಲವಲ್ಲ ಅವರಿಗೆ. ಎಲ್ಲ ಅವರು ಅರಣ್ಯದನ್ನೇ ಎಲ್ಲ ಇದು ಅರಣ್ಯದ ಹೇಳ್ದಂಗೆ ಮಾಡ್ತಾರೆ. ರೈತರು ಏನು ಹೇಳಿದ್ರೆ ಅವ್ರ ಗಮನಕ್ಕೆ ಇಟ್ಕೊಳಲ್ಲ. ಹಾಗಾಗಿ ಹೇಳಿ ನಾವು ಇದನ್ನು ರದ್ದು ಮಾಡಿದ್ದಾರೆ. ಅದನ್ನು ಫುಲಾಕ್ ಪರಿಶೀಲನೆ ಮಾಡಿ ಅಥವಾ ಸ್ಪಾಟ್ ಎನ್ಕ್ವೈರಿ ಮಾಡಿ ಅದೇನಾಗಿದೆ, ಯಾವುದು ಯಾವ ಕಡೆಯಿಂದ ಕೇಸ್ ಹಾಕಿದ್ದಾರೆ, ಅಥವಾ ನಮ್ಮದು ಡಿಪಾರ್ಟ್ಮೆಂಟ್ ಅವರು ಅರಣ್ಯದವ್ರು ಅಂತ ರವಿ ಹಾಕಿದಾರೋ ಅಥವಾ ಡಿಸ್ಟೆನ್ಸ್ ಏನಾರ ಆಗಿದೆ ಅಂತ ಹಾಕಿದಾರೋ ಅದನ್ನು ಪರಿಶೀಲನೆ ಮಾಡಿ ಅದನ್ನು ಇಲ್ಲೇ ಕೂತ್ಕೊಂಡು ಯಾವುದು ಮಾಡ್ದಲೆ ಇಲ್ಲೇ ಕೂತ್ಕೊಂಡು ರದ್ದು ಮಾಡಿದ್ದಾರೆ. ಯಾವ ಕಾರಣಕ್ಕೆ ರದ್ದು ಮಾಡಿದ್ದಾರೆ? ಇಲ್ಲಿಂದ ಏನು ಗೊತ್ತಾಗ್ಬಿಟ್ಟಿದೆ ಅವರಿಗೆ? ಅಲ್ಲಿ ಹೋಗ್ರೆ ಪರಿಶೀಲನೆ ಮಾಡಬೇಕು. ಮಾಡ್ದಲ್ಲೇ ಹೆಂಗೆ ರದ್ದು ಮಾಡ್ತಾರೆ ಇವರು? AC ಆಫೀಸಲ್ಲಿ ಕೂತ್ಕೊಂತಾರೆ, AC ಕೂತ್ಕೊಂಡು ಆರಾಮಾಗಿ ಇಲ್ಲಿ ಕೂತ್ಕೊಂಡು ಬರ್ತೀವಿ ಅಂತ ಕಳಿಸ್ಬಿಟ್ರೆ ಆಯ್ತಾ?
ಅದೇ
ಅದನ್ನು ಬರಬೇಕು, ಫಾಸ್ಟ್ ತನಿಖೆ ಮಾಡಬೇಕು. ತನಿಖೆ ಮಾಡ್ದಲ್ಲ ಹೆಂಗೆ ಮಾಡ್ತಾರೆ ಇವರದ್ದು?
DC ಅವ್ರು ಹೇಳ್ತಾರೆ ಸರ್, DC ಅವರೇ ನಾನು ನೋಡ್ತೀನಿ, ಪರಿಶೀಲನೆ ಮಾಡ್ತೀನಿ ಅಂತಾರೆ.
ಹಾಂ, ಅದೆಲ್ಲ ಮಾಡಿಲ್ಲ, ಹಾಗೆ ಕೂತ್ಕೊಂಡು ಇದು ಮಾಡಿದ್ದಾರೆ. ರೈತರಿಗೆಲ್ಲ ತೊಂದರೆ ಕೊಡ್ತಾ ಇದ್ದಾರೆ. ರೈತರಿಗೆಲ್ಲ ತೊಂದರೆ ಕೊಡೋದೇ ಅದು ಇದು ಕಾನೂನು ಐತೆ ಅವರಿಗೆ ಸರ್. ಅದಕ್ಕೆ ನಾವು ನಮ್ದು ಏನಾಯಿತು ನಾವು ಮಾಡಿರೋದಲ್ಲ ಅದು ಮಾಡಿಕೊಟ್ಟಿದ್ದಾರೆ ರೆವಿನ್ಯೂ ಡಿಪಾರ್ಟ್ಮೆಂಟು ಅಥವಾ ಕಂದಾಯ ಇಲಾಖೆನವ್ರು ಮಾಡಿಕೊಟ್ಟಿದ್ದಾರೆ. ಅದೇ ಥರ ಪಾಣಿ ನಮಗೆ ಮತ್ತೇನು ಪುನಃ ಇದು ಮಾಡಿಕೊಡ್ಬೇಕು ಅಂತ ನಾವು ಬೇಡ್ಕೊತಾ ಇದ್ವಿ ಅಷ್ಟೇ.
ನಾಮ್.
ನಾನು ಬಿರನ್ಕೆರೆಯವರು, ಕಮಲಿಬಾಯಿ ಅಂತ. ನಮ್ಮ ಜಮೀನು ಇರೋದು 1 ಎಕ್ರೆ, ಮಾಡಿರೋದು 1 ಎಕ್ರೆ.
ವಾತೆ ಕರ್ನು
ಆದರೆ ಅದೇ ಕೊಸ್ಕೊಂಡ್ರೆ ನಾವು ಏನು ಊಟ ಮಾಡಿ ತಿನ್ನೋದು, ನಾವು ಏನು ಬೆಳೆಯೋದು, ನಾವು ಯಾರು ಕೂಲಿ ಹಾಲಿ ಮಾಡ್ಕೊಂಡು ತಿನ್ನೋದು, ಮಕ್ಳ ಜೀವನ ಹೆಂಗೆ ಮಾಡೋದು, ಮಕ್ಳಿಗೆ ಹೆಂಗೆ ಓದಿಸೋದು, ಏನು ಮಾಡೋದು ಸರ್ ನಾವು?
ನಾವು ಜೀವನ ಹೆಂಗೆ ಮಾಡೋದು?
ಹಾಂ, ನಮಗೆ ಭೂಮಿ ಬೇಕು.
ನಮಗೆ ಭೂಮಿ ಬೇಕು.
ನಮಗೆ ನಾವು ಭೂಮಿಯಲ್ಲಿ ದುಡಿದ್ರೆ ತಾನೇ ಸರ್ಕಾರ ಬೆಳೆಯೋದು. ರೈತರು ಇಲ್ಲಿದ್ದರೆ ಅವರೆಲ್ಲಿ ಬೆಳೀತಾರೆ? ನಾವು ಭೂಮಿಯಲ್ಲಿ ದುಡಿದ್ರೇ ಅವ್ರಿಗೆ ಕಷ್ಟಪಟ್ಟಿದ್ರೇ ಅವ್ರಿಗೆ ಉಪಯೋಗ. ನಮಗೆ ನಮ್ಮ ಭೂಮಿ ನಮಗೆ ನೀವು ಕೊಸ್ಕೊಂಡ್ರೆ ನಾವೆಲ್ಲಿಂದ ದುಡಿಯೋದು? ಹಾಂ, ವಾತೆ ಕರೋ ತಮ್ಮನ್.
ನಾವು ಭೂಮಿಯಲ್ಲಿ ದುಡಿಯೋದು, ಭೂಮಿಯಲ್ಲಿ ಮಾಡೋದು. ನಾವು ರೈತರು. ನಮ್ಮ ರೈತರ ಜಮೀನು ಅವ್ರು ತಗೊಂಡ್ರೆ ನಾವು ಎಲ್ಲಿಂದ ಭೂಮಿಯಲ್ಲಿ ಮಾಡೋಣ? ಮಕ್ಕಳಿಗೆಲ್ಲ ಇಸ್ಕೂಲಿಗೆ ಕಳಿಸ್ಬೇಕು, ಮಕ್ಕಳಿಗೆ ಸಾಕಬೇಕು, ಅವೆಲ್ಲ ನಾವು ಎಲ್ಲಿಂದ ಮಾಡಬೇಕು ರೈತರು?
ಕುಡಿಯೋ ನೀರಿಗೂ ಕಷ್ಟ ಆಗ್ತೈತೆ.
ಕುಡಿಯೋ ನೀರಿಗೂ ಇಲ್ಲ. ನೀರು ನಮಗೆ ಭಾಳ ತೊಂದರೆ ಆಗ್ತೈತೆ. ಬೋರ್ ಇಲ್ಲ, ಏನಿಲ್ಲ. ಅದಕ್ಕೆಲ್ಲ ನಮಗೆ ಸಹಕಾರ ಕೊಡಬೇಕು. ಅದಕ್ಕಂತ ನಾವು ಹೋರಾಡ್ತಾ ಇದ್ದೀವಿ. ನಮಗೆ ಭೂಮಿ ಬೇಕು.
ಬಡವರು 1 ಎಕರೆ ಜಮೀನಿಲ್ಲ, ಅದೇ ಜಮೀನು ಒಂದೇ ಎಕರೆ ಜಮೀನಲ್ಲಿ ನಾವು ಮಾಡಿ ಬದುಕ್ತಾ ಇದ್ವಿ. ಅದರಲ್ಲಿ ನೀವು ಅದನ್ನೇ ಕೊಸ್ಕೊಂಡ್ರೆ ನಾವೇನು ಔಷಧಿ ಕುಡಿಬೇಕೇನ್ರಿ ಹೇಳ್ರಿ ನೋಡೋಣ. ಕುಡ್ದೇ ಸಾಯೋದು ನಾವು, ಔಷಧಿ ಕುಡ್ದೇ ಸಾಯೋದು. ಅವು ಎಲ್ಲ ನೀವು ಮಾಡಿಕೊಂಡ್ರೆ ನಾವು ಅಧಿಕಾರದಲ್ಲಿ ನಾವು ಇದ್ದೀವ, ನೀವು ಇದ್ದೀರಿ. ನಾವು ಏನಿದ್ರು ನಿಮ್ಮ ಮೇಲೆ ಜೋರು ಮಾಡಬೇಕು, ಏನು ನಮ್ಮ ಮೇಲೆ ನೀವು ಜೋರು ಮಾಡ್ತೀರಲ್ಲ. ನಾವು ಯಾತಿಗಿರಬೇಕು ರೈತರು? ಒಂದೊಂದು ಎಕರೆ ಜಮೀನು ರೀ ನಿಮಗೆ, ಜಾಸ್ತಿ ಇಲ್ಲ. ಹಾಂ, ನೋಡಿದರೆ ಅದನ್ನು ಕಸ್ಕೊಂಡ್ರೆ ನಾವು ಯಾವ್ದ್ರ ಹೊಟ್ಟೆ ಹರಿಬೇಕು? ಇಟ್ಟಿಟ್ಟು ಮಕ್ಳಿಗೆ ನಾವು ತಗೊಂಡು ಜೀವನ ಮಾಡ್ತಿದ್ದೀವಿ. ಯಾವ್ದ್ರಲ್ಲಿ ಜೀವನ ಮಾಡೋಣ ಹೇಳ್ರಿ ನೀವೇ. ಹಾಂ, ಏನು ಮಾಡ್ಬೇಕು ನಾವು? ಹೆಂಗೆ ಹೊಟ್ಟೆ ಹರ್ಕೋಬೇಕು? ಕುಡಿಯೋ ನೀರಿಲ್ಲ, ಹಾಂ, ಎಂಥದ್ದು ಇಲ್ಲ. ಏನು ಎತ್ಲಾಗಂತ ಸಾಯ್ಬೇಕು ನಾವು? ಇಟ್ಟಿಟ್ಟು ಮಕ್ಳಿಗೆ ಕಟ್ಕೊಂಡು ಈ 1 ಎಕರೆ ಜಮೀನು ಅದನ್ನು ಮಾಡಿದ್ದೀವಿ, ಅದು ಇಲ್ಲ, ಹಂಗೆ ಮಾಡಿಬಿಟ್ಟಿದ್ದೀರಲ್ಲ ನೀವು. ಹಾಂ, ನಾವು ಔಷಧಿನೇ ಕುಡಿಯೋದು, ಇನ್ನೇನಿಲ್ಲ. ಔಷಧಿ ಕುಡಿದು ಸಾಯ್ತೀವಿ. ಆಮೇಲೆ ನೀವು ಬರ್ರಿ ಹೆಣ ಎತ್ತಕ್ಕೆ.
ಇವತ್ತು ಏನು ಬಗರುಕುಂ ಸಮಿತಿಯಿಂದ ಕುಂಚನಹಳ್ಳಿ ಮತ್ತು ಕಲ್ಲಾಪುರ ಬೀರಿಂಕೆರೆ ಗ್ರಾಮಸ್ಥದ ಸರ್ವೆ ನಂಬರ್ಗಳಲ್ಲಿ ಹಕ್ಕುಪತ್ರವನ್ನು ತಹಸೀಲ್ದಾರು ಮತ್ತು ನೀಡಿದರು. ಆ ನೀಡಿರ್ತಕ್ಕಂಥ ಹಕ್ಕುಪತ್ರವನ್ನು ಇವತ್ತು ವಜಾಗೊಳಿಸುವ ವಿಷಯದಲ್ಲಿ ಬೃಹತ್ ಪ್ರತಿಭಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ವಿಶೇಷವಾಗಿ ಏನಪ್ಪ ಅಂದರೆ, ಕಂದಾಯ ಇಲಾಖೆಯಲ್ಲಿ ಹೊಂದಿರತಕ್ಕಂಥ ತಹಸೀಲ್ದಾರ್ ಅವರೇ ಫಾರಂ ನಂಬರ್ 53, 57, 51 ಹಾಕಿ ಅದ್ರ ಪ್ರಕಾರ ಕಾನೂನುಬದ್ಧವಾಗಿ ಹಕ್ಕುಪತ್ರವನ್ನು ಎಲ್ಲ ರೈತರಿಗೆ, ಬಗರ್ಕುಂ ಸಾಗುವಳಿದಾರರಿಗೆ ನೀಡಿರ್ತಾರೆ. ಆದರೆ ನೀಡಿರ್ತಕ್ಕಂಥ ಹಕ್ಕುಪತ್ರವನ್ನು ಅದೇ ಇಲಾಖೆಯ ಇನ್ನೋರ್ವ ಅಧಿಕಾರಿಗಳು, ಮೇಲಧಿಕಾರಿಗಳು ಅದನ್ನು ವಜಾಗೊಳಿಸ್ತಾರೆ. ಅಂದರೆ ಇವ್ರು ಕೊಟ್ಟಂಥ ಹಕ್ಕುಪತ್ರನೇ ಇನ್ನೊಬ್ಬ ಅಧಿಕಾರಿ ವಜಾಗೊಳಿಸ್ತಾರೆ ಅಂದರೆ ಇದು ಕಾನೂನಲ್ಲಿ ಅವಕಾಶ ಇಲ್ಲದೆ ಇದ್ದರೂ ಇಂಥವನ್ನ ಮಾಡ್ತಾರೆ. ಕೊಡೋದಕ್ಕಿಂತ ಮುಂಚಿತವಾಗೇ ಇದನ್ನು ಕಾನೂನು ಮಾನದಂಡಗಳನ್ನು ಯೋಚನೆ ಮಾಡಿ ಕೊಡಬೇಕೋ ಕೊಡಬಾರ್ದು ಅನ್ನೋದನ್ನು ತೀರ್ಮಾನ ಮಾಡಬೇಕಿತ್ತು ಅಧಿಕಾರಿಗಳು. ಆದರೆ ಜನಗಳ ಹತ್ರ ಕೇವಲ ಹಣವನ್ನು ಪಡೆದು ಇಲ್ಲ ಇನ್ನೊಂದು ಆಮಿಷಕ್ಕೆ ಒಳಗೆ ಮಾಡಿ ಅವರನ್ನು ಆ ಹಕ್ಕುಪತ್ರವನ್ನು ನೀಡಿ ಮತ್ತೆ ತಕ್ಷಣ ಅಂದರೆ ತಿಂಗಳು 2 ತಿಂಗಳು ಕಳೆದ ನಂತರ ಆ ಹಕ್ಕುಪತ್ರವನ್ನು ವಜಾಗೊಳಿಸ್ತಾ ಇದ್ದಾರೆ. ಇಂಥ ಘಟನೆಗಳು ಮುಂದೆ ಅಧಿಕಾರಿ ಮಟ್ಟದಲ್ಲಿ ನಡಿಬಾರ್ದು ಮತ್ತು ಕಂದಾಯ ಇಲಾಖೆಯಲ್ಲೂ ಕೂಡ ನಡಿಬಾರ್ದು. ಹಿಂಗೇನಾರು ಮುಂದಿನ ವೇಳೆ ಆಗಿದ್ದೇ ಅದರಲ್ಲಿ ಮುಂದಿನ ದಿನಗಳಲ್ಲಿ ಎಲ್ಲ ಸಮಾಜದವರು ಮತ್ತು ಭೂಮಿ ವಂಚಿತರೇನಿದ್ದಾರೆ ಅವರೆಲ್ಲರೂ ಬೃಹತ್ ಪ್ರತಿಭಟನೆ ಮಾಡುವ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಸಬೇಕಾಗತ್ತೆ ಅಂತೇಳಿ ನನ್ನ ಮಾತನ್ನು ಹೇಳ್ತೀನಿ.